ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ರಾಮನಗರದ ಹತ್ರ ಒಂದು ಸನ್ಸೆಟ್ ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ರೆಂಡ್ಸ್ ಇಬ್ಬರು, ಒಟ್ಟು 3 ಜನ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ನಮ್ಮ ಮನೆಯಿಂದ ಒಂದು 45 ಕಿಲೋಮೀಟ್ರ್ ಇತ್ತು. ಸನ್ಸೆಟ್ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತ ಅನಿಸುತ್ತೆ. ರಾಮನಗರದ ಹತ್ರ ಇದೆ ಅದು. ಸೊ ಹೊರಟಿದ್ದೀವಿ. ಟೈಮು ಇವಾಗ 4 ಗಂಟೆ. ಯಾಕೋ ಬೇಜಾರಾಯ್ತಾಯಿತು ಬೆಳಿಗ್ಗೆ, ಎಲ್ಲಾದರೂ ಹೋಗ್ಬೇಕಲ್ಲ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇಲ್ಲೊಂದು ಸನ್ಸೆಟ್ ವ್ಯೂ ಪಾಯಿಂಟ್ ಇದೆ ಅಂತ ಗೊತ್ತಾಯಿತು, ಅದಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಎಲ್ಲ. ಚಕಮಕ ಚಕಮಕ ಚಕಮಕ. ಓಯ್ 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 ಓಯ್, ಏನೋ ಇದು ಇಷ್ಟೊಂದು ಹೈಟ್ ಐತೆ. ಏರ್ ಫಿಲ್ಟ್ರ್ ಹಾಕ್ಸಿದ್ಮೇಲೆ ಪವರು ಕ್ರೇಜಿ ಕ್ರೇಜಿ, ಏನು ಹೇಳಿ ಹೇಳಿ. ನಾನು ಆ್ಯಕ್ಚುಲಿ ಏರ್ ಫಿಲ್ಟ್ರ್ ಹಾಕ್ಸಿ ಒಂದು 3 ತಿಂಗಳಾಯಿತು ಅನ್ಸುತ್ತೆ ಮೇ ಬಿ. ಹೈವೇಗೆ ಬಂದೇ ಇಲ್ಲ ಗಾಡಿ ತಗೊಂಡು. ಹೈವೇಲಿ ಕ್ರೇಜಿ BMC air filter ಏನೇ ಹೇಳಿ. ಇಲ್ಲೆಲ್ಲೋ ಹೈವೇಗೆ ಜಾಯಿನ್ ಆಗೋ ಹತ್ರ ಇದ್ದೀನಿ ಅಂತಂದರು, ಎಲ್ಲಿ ಅದು? ಹಲೋ, ಎಲ್ಲಿದ್ದೀಯಣ್ಣ?
ಹಲೋ.
ಎಲ್ಲಿದ್ದೀರಣ್ಣ?
ಹಲೋ.
ಲೋ, ಎಲ್ಲಿದ್ಯೋ?
ಹಲೋ.
ಹ್ಞೂ, ಕೇಳಿಸ್ತಾ ಇಲ್ಲ.
ಹಲೋ,
ಎಲ್ಲಿದೆಯೋ?
ಅಲ್ಲೇ ನಿನ್ ಲೊಕೇಶನ್ ಕಳ್ಸಿದೀನಲ್ಲ ಅಲ್ಲೇ.
ಈ ಹೈವೇಗೆ ಜಾಯ್ನ್ ಆಯ್ತೀವಲ್ಲ, ಅಲ್ಲಿ ಮೇಲ್ಗಡೆ ಫ್ಲೇವರ್ಗೆ ಹೋಯ್ತು, ಕೆಳಗಡೆ ಹೋಯ್ತೀವಲ್ಲ ಅಲ್ಲ?
ಕೆಳಗಡೆ ಅಲ್ಲ, ಈ ಕಡೆ ಬಾ ಸ್ವಲ್ಪ.
ಯಾವ ಕಡೆಗೆ?
ಲೋ, ಅದು ಹೈವೇ ಹತ್ಬೇಕಾಯ್ತಾ ನಾವು?
ಹಾಂ, ಕೆಳಗಡೆ ಹೋಗ್ಬೇಕು.
ಒಳಗಡೆ ಹೋಗ್ಬೇಕಾ?
ಕೆಳಗಡೆ ಕೆಳಗಡೆ ಕಣ, ಹೈವೇಗೆ ಹೊಡಿತಾರೆ.
ಹಾ, ಕೆಳಗಡೆ ಬಾ. ಇಲ್ಲೊಂದು HP petrol bunk ಐತ್ ನೋಡು ಮುಂದೆಗಡೆ.
ಹಾಂ, HP petrol bunk ಇದೆ ಇಲ್ಲಿ. ಇದರಿಂದ ಮುಂದೆ ಓ ಇಲ್ಲಿ ಎಂಥವ್ರು ಬಾಯ್ಸ್. ಸರ್ ನಮಸ್ಕಾರ. ತರುಣಣ್ಣ, ಕಾರ್ತಿಕಣ್ಣ, ಯಾವ ಹೊಸ ಗಾಡಿ, ಹೊಸ ಎಡಿಷನ್ನು. ಹಾಂ, ಹೆಂಗೆ
ಹೆಂಗೆ ನಮ್ಮಪ್ಪ ನನಗೋಸ್ಕರ ತಗೊಟ್ಟಿರೋದು.
ನೋಡರಪ್ಪ, ನೋಡಲ್ಲ ಒಂದು ಹೋದ್ಮೇಲೆ ಒಂದು ಅಂತ. ಎಂಥ ರಿಚ್ ಕಿಡ್ಡು ನೋಡು, ಅಣ್ಣೊಂದು ಹೆಂಗೈತೆ. ನೀನು ಯಾವಾಗ ತಗೊಳ್ಳೋದು?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅದೇ ಅದೇ ರಾಗ ಅದೇ ಗೋಡು. ತಗೊಂಡ್ರೆ ಇಂಥ ತಗೋ ಅಂತವ್ರೆ.
ಅದೇ ರಾಕ ಅದೇ ಗೋಡು ಈ ಥರದ್ದ.
ಮನೆಗೆ ಯೂಸ್ ಆಯ್ತದೆ, ನಿನ್ನಂತ ಯೂಸ್ ಆಗಿಲ್ಲ, ಮನೆಗಾರ ಯೂಸ್ ಆಯ್ತದೆ ತಗೋ.
ಸೊ ಗೈಸ್, ಗಾಡಿ ಎಕ್ಸ್ಚೇಂಜ್, ಹೊಸ ಗಾಡಿ ಓಡಿಸ್ತಾ ಇದ್ದೀನಿ. ಹಾಂ, ಹೋಗೋಣ. ನಮ್ಮ ಅಣ್ಣ, ನಮ್ಮ ಡೂಡ್ ಆ ಗಾಡಿ ಓಡಿಸ್ತಾವ ನಮ್ಮದು. ನಾನು ಈ ಗಾಡಿಗೆ ಶಿಫ್ಟ್ ಆಗಿದ್ದೀನಿ, ಒಂಚೂರು ಓಡ್ಸೋಣ ಅಂತ. ಅವನು ಗಾಡಿ ತಗೋಬೇಕು ಅಂತವನೇ. ಸೊ ಹಂಗಾಗಿ ಒಂಚೂರು ಓಡಿಸಿ ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಅಂತ ಮಾಡು ಅಂತ ಕೊಟ್ಟಿದ್ದೀನಿ. ಇದು ಓಡ್ಸೋಕ್ಕೇನೋ ಒಂಥರ ಮಜಾ. ಅದೇ ಒಂದೊಂದ್ಸಲ ಗೇರ್ ಚೇಂಜ್ ಮಾಡೋಣ ಅಂತ ಕಾಲಿಗೆ ಹಿಂಗೆ ಅನ್ನುತ್ತೆ. ಸ್ಪೀಡ್ ಕಮ್ಮಿ, ಮತ್ತೇನೋ ಒಂಥರ ಮಜಾ. ಗೇರ್ ಚೇಂಜ್ ಮಾಡೋಂಗಿಲ್ಲ, ಆರಾಮಾಗಿ ಫ್ರೀಯಾಗಿ ಹೋಗ್ಬೋದು. ಸೊ ಗೈಸ್, ನಾನು ಮತ್ತೆ ಈ ಗಾಡಿಗೆ ಬಂದೆ. ನೋಡ್ಬೋದು, ಸನ್ಸೆಟ್ಟು ಇನ್ನೂ ಟೈಮ್ ಇದೆ, ಬಟ್ ಅಲ್ಲೆಲ್ಲ ಬೆಟ್ಟಗಳೆಲ್ಲ ಕಾಣ್ತಾ ಇದೆ. ಹೆಂಗೋ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ ನಿಮಗೆ. ವಾ, ಇವನು ನೋಡಿ ಲೆಜೆಂಡ್ ಹೆಂಗೆ ಬರ್ತಾ ಇದ್ದಾನೆ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಅಯ್ಯೋ, ಹಳೆ ರೋಡ್ಗೆ ಹೋಗ್ಬೇಕಾ ಬಾಯ್ಸ್? ಹೊಸ ರೋಡ್ ಒಳ್ಳೆ ಕೇಳ್ತಿರೋ ಮೇಲೆ.
ಎಷ್ಟು ಕಿಲೋಮೀಟರ್ ಐತಿ ಇನ್ನ?
ಇನ್ನೂ 4 ಕಿಲೋಮೀಟ್ರ್ ಐತೆ.
ಹೋಯ್ತೀವಾ ಮುಳುಗ ಅಷ್ಟರಲ್ಲಿ?
ಏ ಹೋಗ್ಬಾರ್ದು.
ಹಾ.
ಸೊ ಇನ್ನೊಂದು 3 ಕಿಲೋಮೀಟ್ರ್ ಇದೆ, ಬನ್ನಿ ಹೋಗೋಣ ಅಲ್ಲಿಗೆ. ಏನು ಗುರು ಇಲ್ಲಿಂದ ಆಫ್ ರೋಡ್ ಇದೆ. ಜಿಮ್ಮಿ ಜಿಮ್ಮಿ ಬರ್ತದೆ ಗಾಯ್ಸ್ ಇಲ್ಲಿ. ಜಿಮ್ಮಿ ಏಯ್ ಕ್ರೇಜಿ. ಈ ಕಾರ್ ಲುಕ್ಕಾಗಿ ಚೆನ್ನಾಗಿ ಮಾಡವ್ರೆ, ಟೈರ್ ಒಳ್ಳೆ ಸೈಕಲ್ ಟೈರ್ ಥರ ಮಾಡಿಕ್ಕವ್ರೆ. ಎಲ್ಲೋ ಹೋಯ್ತಾಯ್ತೋ ಗೊತ್ತಿಲ್ಲ, ಸುಮ್ಮನೆ ಗೂಗಲ್ ಮ್ಯಾಪ್ ಹಾಕಿದ್ದೀನಿ, ಅದೆಲ್ಲ ತೋರಿಸ್ತೈತಲ್ಲ ಹೋಯ್ತಾ ಇದ್ದೀನಿ. ಸೊ ಗೈಸ್ ಯಾವುದೋ ಕಾಡೊಳಗೆ ಹೋಯ್ತಾ ಇದ್ದೀವಿ, ಏನಾರು ಬಂದು ಹಿಡ್ಕೋ ಹೋದರೆ ನನಗೆ ಗೊತ್ತಿಲ್ಲ. ಒಳ್ಳೆ ಆಫ್ ರೋಡ್ ಮಜಾ ಮಜಾ ಮಜಾ. I I I I ಇನ್ನೂ 1 ಕಿಲೋಮೀಟ್ರ್ ಐತೆ ಗುರು. ಎಲ್ಲೋಯ್ತಾದ ಗುರು ಇದು?
Turn right to stay on Bengaluru.
Guru ಏನಿದು? ಹಾಂ, ಸನ್ಸೆಟ್ ಇಲ್ಲಿಂದನೇ ನೋಡ್ಕೊಳ್ಳಿ ಅಷ್ಟೆ. ಹೆಂಗೆ ಗುರು ಇಲ್ಲಿ? ಅಲ್ಲೇ ಹೋಗ್ಬೇಕಾಯ್ತು ಗುರು, ಅಲ್ಲೇ ಹೋಗ್ಬೇಕು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಇದು ಯಾವುದೋ ರೋಡೇ ಕಾಣಿಸ್ತಾ ಇಲ್ಲ ನೋಡಿ ಇದ್ರಲ್ಲಿ. ಇಲ್ಲಿ ಲೆಫ್ಟ್ ಹೋಗಿ ಅಂತ ತೋರಿಸ್ತಾ ಕಣ. ಬಾ ಹಂಗೆ ಹೋಗ ನೋಡೋಣ, ದೂರ ಆದ್ರೂ ಒಂಚೂರು ನೋಡೋಣ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಹಿಂಗೆ ಹೋಗ್ಬೇಕಾ ಅಂತ ಬನ್ನಿ ನೋಡೋಣ. ಮುಂದೆ ಮುಂದೆ ಇಲ್ಲಂದ್ರೆ ಇಲ್ಲೇ ಹೋಗೋಣ. ಇಲ್ಲಿ ಬೇಲಿ ಎಲ್ಲ ಕಿತ್ತಾಕವ್ರೆ. ಏ ಅಯ್ಯೋ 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 ಅಯ್ಯೋ, ಕ್ರೇಜಿ ಗುರು ಜಾಗ. ಅಯ್ಯೋ ಯಾರೂ ಇಲ್ಲ ಗುರು, ಭಾನುವಾರ ಆದ್ರೂ. ನಾನೆಲ್ಲ ಜನ ತುಂಬಿರ್ತಾರೆ ಅನ್ಕಂಡೆ. ಸೂಪರ್, ಯಾರೂ ಇಲ್ಲ. ಏನೋ ರಾಗಿನ ಏನೋ ಇಲ್ಲಿ ಇದು ಮಾಡಿದ್ದಾರೆ, ಅದು ವೇಸ್ಟೇಜ್ ಎಲ್ಲ ಇಲ್ಲಿದೆ ಗುರು. ನೋಡು ಗುರು ಪ್ಲೇಸ್ ಹೆಂಗೈತೆ. ಗುರು ಗುರು ನೋಡು ನೋಡು
Beautiful bro, beautiful. Life is full of surprises and miracles.
Guru, crazy ಜಾಗ. 2-3 ಸಲ ನಿಂತ್ಕೋಗಿ ಬಂದಿದ್ಕೋ ಸಾರ್ಥಕ ಆಯಿತು.
ಹಾ,
ಕಾರ್ತಿಕ್ ಹೆಂಗಾಯ್ತು ಜಾಗ?
ಸೂಪರ್.
ತರುಣ ಹೆಂಗೈತೆ ಜಾಗ?
ಸೂಪರ್ ಐತೆ ಗುರು.
ಸೂಪರ್ ಆಗೈತಂತೆ. ಸೊ ಗೈಸ್ ಜಾಗ ನೋಡಿ ಹೇಗಿದೆ, ಕ್ರೇಜಿ. ಗಾಡೀಲಿ ಹಾಕಿದ್ದೀವಿ. ಇವನು ಫುಲ್ ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟವನೆ. Crazy crazy. So guys ಹೋಗ್ತಾ ಇದ್ದೀವಿ ಇಲ್ಲಿಂದ. ಸೂರ್ಯ ಎಲ್ಲ ಮುಳುಗಿದೆ, ಕತ್ಲೆ ಆಗಿದೆ, ಚಿರತೆ ಗಿರತೆ ಬಂದ್ಬಿಟ್ಟತ್ತು ಆಮೇಲೆ ಹಾಯ್ ಬಾಯ್ಸ್ ಅಂದ್ಕೊಂಡು ಅದಕ್ಕೆ ಹೊರಡ್ತಾ ಇದ್ದೀವಿ ಬೆಂಗಳೂರ ಕಡೆಗೆ ನಮ್ಮ ಪಯಣ. ಒಂದು 4-5 ಬೈಕ್ ಬಂದಿದ್ದೋ ಎಲ್ಲ ಈಗ ಜಸ್ಟ್ ಹೊರಟ್ರು ಅವ್ರನ್ನು. ಒಂದು ಸನ್ಸೆಟ್ ನೋಡೋಕ್ಕೆ ಕ್ರೇಜಿ ಮಾತ್ರ. ನೋಡ್ಕೊಳ್ಳಿ ಲಾಸ್ಟ್ ಟೈಮ್ ಈ ಕಡೆನೂ ಎಲ್ಲ ವ್ಯೂ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye friends.